Hi hello ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಕ್ರಿಸ್ಮಸ್ ಡೇ. ಸೊ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಟೈಮ್ ಬಂದು ಹನ್ನೆರಡೂವರೆ ಆಗಿದೆ. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀವಿ, ಓಕೆನಾ? ಬನ್ನಿ ಹೋಗೋಣ.
ಇವಾಗಿನ ವೆದರು ಏರುಪೇರು ಆಗೋದ್ರಿಂದನೇ ನನಗೆ ಶೀತ ಕೆಮ್ಮು ಕಮ್ಮಿ ಆಗ್ತಾಯಿಲ್ಲ. ಸೊ ಅದಕ್ಕೆ ನಾನು ಇವಾಗ ಹೊರಟ್ಬಿಟ್ಟು ಬಂದು ನನ್ನ ಮಗ ಹೊರಟಿದ್ದಾನ ಅಂತ ನೋಡೋಕೆ ಬಂದರೆ ರೂಮ್ ರೂಮಲ್ಲಿ ನೋಡಿ ಹೇಗೆ ಎಲ್ಲ ಹರಡ್ಕೊಂಡು ಕೂತಿದ್ದಾನೆ ಅಂತೇಳಿ. ಪಕ್ಕದ ಮನೆಯವನೊಬ್ಬ ಇವನ ಜೊತೆ ಆಟಾಡೋದಕ್ಕೆ ಅಂತ ಬರ್ತಾನೆ ಡೈಲಿ. ಸೊ ಅವನ ಜೊತೆ ಕುತ್ಕೊಂಡ್ಬಿಟ್ಟು ಬರೋಕ್ಕೂ ರೆಡಿ ಇಲ್ಲ, ಹೇಳ್ತಾನೆ ಕೀ ಹಾಕ್ಕೊಂಡು ಹೋಗು, ನಾನಿಲ್ಲೇ ಇರ್ತೀನಿ ಆಟ ಆಡ್ಕೊಂಡು ಅಂಥೇಳಿ. ನೋಡಿ ಅಲ್ಲಿ ಅದು ಕ್ರಿಸ್ಮಸ್ ರಿಬ್ ಮಾಡ್ತಿದ್ದಾರೆ ಅಂದಂತೆ ಇಬ್ಬರು ಸೇರ್ಕೊಬಿಟ್ಟು.
ಈಗ ಹೊರಡ್ತಾ ಇದ್ದೀನಿ. ಹೊರಟು ಹೋಗಿ ಸ್ಲಿಪ್ಪರ್ ಹಾಕೊಳ್ಳೋಣ ಅಂತ ಬಂದಿದ್ದೀನಿ. ಹೊರಟು ಹೋಗಿ ಅವ್ರ ಮನೆಗೆ ಏನಾದರೂ ತಗೋಬೇಕು. ಸೊ ಏನು ತಗೊಳ್ಳೋದು ಅಂತ ನೋಡಿಕೊಂಡು
ಹಾಗೆ ಹೊರಟು ಬರಬೇಕಾದ್ರೆ ನಮಗೆ ಅಲ್ಲಿ ಕಿತ್ಲೆಹಣ್ಣು ಕಾಣಿಸ್ತು, ಕಿತ್ಲೆಹಣ್ಣು ತೊಗೊಂಡ್ವಿ. ಹಾಗೆ ಎಲ್ಲಿಗಾದರೂ ಹೋಗಬೇಕಾದ್ರೆ ಬರೀ ಕೈಯಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಕಿತ್ಲೆಹಣ್ಣು ತೊಗೊಳ್ಳೋಣ ಅಂತ ಹೇಳಿ ಕಿತ್ಲೆಹಣ್ಣು ತೊಗೋತಾ ಇದ್ದೀನಿ. ಹಾಗೆಯೇ ಅಲ್ಲೇ ಸೇಲ್ ಹಾಕ್ಬಿಟ್ಟಿದ್ರು. ಸೊ ಸೇಲ್ ನೋಡೋಣ ಏನು ಹಾಕಿದ್ದಾರೆ ಅಂತ ಹೇಳಿ ಅಂತ ಹೋಗ್ತಾ ನೋಡ್ತಾ ಇದ್ದೀನಿ. ಚೆನ್ನಾಗಿತ್ತು, ರೋಡ್ ಸೈಡ್ ಹಾಕ್ಕೊಂಡಿದ್ರು. ಸ್ವಲ್ಪ ಕ್ವಾಲಿಟಿ ಕಮ್ಮಿ ಅಂತ ಅನ್ನಿಸ್ತು, ರೇಟ್ ಆ ಕ್ವಾಲಿಟಿ ತಕ್ಕನಾಗಿತ್ತು. ಸೊ ನಾವಿವಾಗ ಎಲ್ಲಿಗೆ ಹೋಗ್ತಾ ಇರೋದಪ್ಪ ಅಂತ ಹೇಳಿದ್ರೆ, ನಾವು ಫಸ್ಟು ಇಲ್ಲಿಗೇನು ಬಂದ್ವಿ ಆವಾಗ ಇದೇ ಮನೆಗೆ ನೋಡಿ ನಾವು ಫಸ್ಟ್ ಬಾಡಿಗೆ ಅಂತ ಹೋಗಿದ್ದು. ಸೊ ಅವ್ರು ಇವಾಗಲೂ ನಮ್ಮ ಹತ್ರ ಅಷ್ಟೇ ಚೆನ್ನಾಗಿ, ಅಷ್ಟೇ ಟಚ್ಚಲ್ಲಿ, ಅಷ್ಟೇ ತುಂಬ ಅಷ್ಟೇ ಪ್ರೀತಿಯಿಂದನೂ ಕೂಡ ಇದ್ದಾರೆ. ಅದು ನಾವಂತೂ ತುಂಬ ಅಂದರೆ ತುಂಬ ಕ್ಲೋಸ್ ಇದ್ದೀವಿ, ಹೇಳ್ಕೊಳ್ಳೋದಲ್ಲ, ತುಂಬ ಅಂದರೆ ತುಂಬ ಕ್ಲೋಸ್ ಇದ್ದೀವಿ. ಹಾಗೆಯೇ ನೋಡಿ ಎಲ್ಲರೂ ಎಲ್ಲಿ ಎಲ್ಲಿ ಯಾರಿಗೂ ಏನೂ ಕಾಣಿಸ್ತಾನೆ ಇಲ್ಲಪ್ಪ, ಎಲ್ಲಿ ನೋಡಿದ್ರು ನೋಡಿ ಎಷ್ಟು ಚೆನ್ನಾಗಿದೆ.
ಏನು ಘಮ ಘಮ ಅಂತ ಇದೆ. Happy Christmas aunty.
ನಾವು ಹೋಗೋದಕ್ಕೂ ಎಲ್ಲ ನೆಂಟರು ಸೇರ್ಕೊಂಡಿದ್ರು. ನೋಡಿ ಅಲ್ಲಿ ಅಡುಗೆ ಮಾಡ್ತಿದ್ದಾರಲ್ಲ ಅವರೇ ಅವರ ಸುಪುತ್ರ.
ಒಳ್ಳೆ ಕುಕ್ಕನ್ ಇಟ್ಕೊಬಿಟ್ಟಿದ್ದೀರಾ.
ಹಾಗೆಯೇ ಹೋದರೆ ಗೊತ್ತಲ್ವಾ, ಸ್ವಲ್ಪ ತಮಾಷೆ ಸ್ವಲ್ಪ ಮಾತು ಎಲ್ಲ ಆಡ್ಬಿಟ್ಟು ನೋಡಿದ್ರೆ ಫುಲ್ ಆಂಟಿ ಪಾಪ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದರು. ಅವತ್ತು ಹಬ್ಬ ಇದ್ದಿದ್ದರಿಂದ ಅವ್ರಿಗೂ ಟೈಮೇ ಇರ್ತಿರಲಿಲ್ಲ ಮಾತಾಡೋದಕ್ಕೆ. ಅದರಲ್ಲೂ ನಮಗೆ ಅಂತ ಟೈಮ್ ತಗೊಂಡು ಸ್ವಲ್ಪ ಮಾತಾಡೋದಾಗಿರ್ಬೋದು, ಸ್ವಲ್ಪ ಜೋಕ್ ಮಾಡೋದಾಗಿರ್ಬೋದು ಎಲ್ಲ ಮಾಡ್ತಿದ್ರು. ನೋಡಿ ಅವರೇ ಅಂಕಲ್ ಅಲ್ಲಿ ಕುತ್ಕೊಂಡಿದ್ದಾರಲ್ಲ ಸೋಫಾ ಮೇಲೆ, ಅವರೇ ಅಂಕಲ್, ಈಚೆ ಇದ್ದಾರಲ್ಲ ಅವರೇ ಆಂಟಿ. ಸೊ ಅವ್ರ ಮನೇಲೂ ಕೂಡ ತುಂಬ ಚೆನ್ನಾಗಿ ಕ್ರಿಸ್ಮಸ್ದು ಕ್ರಿಬ್ ಎಲ್ಲ ಮಾಡ್ತಾರಲ್ವ, ಅದು ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ, ಒಂದು ಮೆಮೊರಿ ಇರುತ್ತೆ ಮುಂದೆ ನೋಡ್ಬೋದು ಈ ಥರದೊಂದು ಎಲ್ಲ ಅಂಥೇಳಿ ಅದಕ್ಕೆ ಒಂದು ಮೆಮೊರಿಗೋಸ್ಕರ ಇದನ್ನೆಲ್ಲ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದೆಲ್ಲ ಮಾಡೋದೇ ಆಂಟಿ ಅಂಕಲ್ ಮಾಡೋದು. ಮಗನೂ ಇದ್ದಾನೆ, ಮಗನೂ ಅವನಿಗೆ ಓದೋದು ಅಂತ ಇರುತ್ತಲ್ವ, ಅದಕ್ಕೆ ಅವ್ನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇದ್ರ ಬಗ್ಗೆ ಎಲ್ಲ. ಸೊ ಆಂಟಿ ಅಂಕಲ್ ಕೂತ್ಕೊಂಡು ಎಲ್ಲ ಇದನ್ನು ಮಾಡಿಬಿಡ್ತಾರೆ ವರ್ಷ ವರ್ಷ. ವರ್ಷ ವರ್ಷ ನಾನು ಇರ್ತಿದ್ದೆ ಹಬ್ಬಕ್ಕೆ, ಎಲ್ಲದನ್ನು ಮಾಡ್ತಾಯಿದ್ವಿ. ಸೊ ಈ ವರ್ಷ ಸ್ವಲ್ಪ ಮಿಸ್ ಆಯಿತು, ಹಾಗಾಗಿ ಎಲ್ಲ ಅವರು ರಿಲೇಟಿವ್ ಎಲ್ಲ ಬಂದಿದ್ದರು. ಸೊ ಅದಕ್ಕೆ ಆಂಟಿಗೆ ಸ್ವಲ್ಪ ಹೆಲ್ಪ್ ಆಗಿತ್ತು, ಹಾಗಾಗಿ ಅವರೆಲ್ಲ ಮಾಡ್ತಾಯಿದ್ರು. ಹಾಗೆಯೇ ಆಂಟಿ ತುಂಬ ತಿಂಡಿಗಳೆಲ್ಲ ಮಾಡಿದರು. ಸೊ ಅದನ್ನು ಕೊಟ್ಟರು. ನಾವು ಹೋದ ತಕ್ಷಣವೇ ನಾನು ತಿಂತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹಾಗೆಯೇ ಫೋಟೋಸ್ ಸ್ವಲ್ಪ ತೊಗೊಂಡೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು, ಹಾಗೆ ನಾನು ಸುಮ್ಮನೆ ಕೂತ್ಕೊಂಡಿದ್ನಲ್ಲ ಅಂತ ಹಾಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ತೊಗೋತಾ ಇದ್ದೆ. ಇಲ್ಲಿಗೆ ಬಂದಮೇಲೆ ನನ್ನ ಮಗನೇ ನನ್ನ ಕೈಗೆ ಸಿಕ್ಕಿರಲಿಲ್ಲ, ಎಲ್ಲಿ ಅಂತ ಹುಡ್ಕೊಂಡು ಬಂದರೆ ನೋಡಿ ಇಲ್ಲಿ ಆರಾಮಾಗಿ ಹೊರಗಡೆ ಫ್ರೀಯಾಗಿ ಕೂತ್ಕೊಂಡಿದ್ದಾನೆ.
ಏನು ಇಲ್ಲಿಗೆ ಬಂದ್ಬಿಟ್ರೆ ಫ್ರೀಯಾಗಿ ಕುತ್ಕೊಬಿಡ್ತಾನೆ ಆರಾಮನ್ಗೆ.
ಹೋಗಿ ಅಂದ ಮಂಕ ಬಿಟ್ಟ ಅವನು.
ಯಾರು ಸಂತ ಕ್ಲಾಸ್ ಅದು?
ಹ್ಞೂ.
ಅಲ್ಲೊಂದು ಪುಟ್ಟ ಹುಡುಗ ಬಂದಿತ್ತು, ಯು ಕೆ ಜಿ ಹುಡುಗ. ಅದು ಸಂತ ಕ್ಲಾಸ್ ಡ್ರೆಸ್ ಹಾಕ್ಕೊಂಡು ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಯಾರೇ ಆಗಲಿ ಸಂತ ಕ್ಲಾಸ್ ಡ್ರೆಸ್ ಹಾಕಿದ್ರೆ ಕ್ಯೂಟಾಗೇ ಕಾಣುತ್ತೆ ಅಲ್ವಾ? ಸೊ ಅದಕ್ಕೆ ನಂಗೆ ತುಂಬ ಖುಷಿಯಾಗಿ ಎಲ್ಲ ಫೋಟೋಸ್ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾನೆ ಅಂತ ಹೇಳಿ ನಾನು ಹೇಗೆ ಮಾಡು ಅಂತಿದ್ನೋ ಹಾಗೆ ಮಾಡ್ತಿದ್ದ. ಆಮೇಲೆ ಸ್ವಲ್ಪ ಪೋಲಿ ಪೋಲಿ ಆಡೋದಕ್ಕೆ ಶುರು ಮಾಡ್ದ. ಹಾಗಾಗಿ ನಾನು ಅಲ್ಲೇ ಸ್ವಲ್ಪ ವೀಡಿಯೋಸ್ ತೊಗೊಬಿಟ್ಟು ಅಲ್ಲಿಂದ ಹೊರಟೆ. ಆಂಟಿಯವ್ರ ಅಮ್ಮ ಬಂದಿದ್ದರು, ಅವ್ರನ್ನ ಮಾತಾಡ್ಸಿರ್ಲಿಲ್ಲ, ಹಾಗಾಗಿ ಮಾತಾಡ್ಸೋಣ ಅಂತ ಮೇಲೆ ಹೋಗ್ತಾ ಇದ್ದೀನಿ. ಮೇಲೆ ಕೂತಿದ್ದಾರಂತೆ, ಸೊ ಮೇಲೆ ಮಲಗಿದಾರಂತೆ, ಅದಕ್ಕೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆಯೇ ಮೇಲೆಲ್ಲ ನೆಂಟರು ಇದ್ದರು, ಸೊ ಮಾತಾಡಿಸ್ಕೊಂಡು ಆಂಟಿ ಮಗ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾ ಇದ್ದ. ಹಾಗೆಯೇ ನಾನು ಫೋನ್ ಆನ್ ಮಾಡೋದಕ್ಕೆ ತಕ್ಷಣವೇ ಅವರು ಆಂಟಿ ತಮ್ಮನ ಮಗಳಂತೆ, ಸೊ ಅದಕ್ಕೆ ಫೋನ್ ಮಾಡಿ ಆನ್ ಮಾಡಿದ ತಕ್ಷಣವೇ ಸೀದಾ ಓಡ್ ಒಳಗಡೆ ಓಡೋಗ್ಬಿಟ್ಲು ಪಾಪ ಹುಡುಗಿನ ಹಚ್ಕೊಂಡು. ಹಾಗೆಯೇ ನಾನು ಹೇಳೋದು ಹೇಗೆ ಅಂತ ಹೇಳಿದ್ರೆ, ಬರಬೇಕಾದ್ರೆ ಏನೂ ತೊಗೊಂಬಂದಿರಲ್ಲ, ಹೋಗಬೇಕಾದ್ರೂ ಏನೂ ತೊಗೊಂಡೋಗಿರಲ್ಲ, ಅದು ಮಧ್ಯದಲ್ಲಿ ಯಾಕೆ ಅದು ಇದು ಅಂತ ಅಂತ.
ಯಜಮಾನ್ರು ಬಂದ್ರ?
ಹಾಂ, ಬಂದಿದ್ದಾರೆ ಬಂದಿದ್ದಾರೆ ಬಂದಿದ್ದಾರೆ. ಮತ್ತೆ ಚೆನ್ನಾಗಿದ್ದೀರಾ?
ಬೆಳಗ್ಗೆನೆ ಬಂದ್ರು.
ಹಾಂ, ಬೆಳಿಗ್ಗೆ ನಮ್ಮ ಬದಲು ಇವರೆಲ್ಲ ಬಂದಿದ್ರಲ್ಲ, ಅದಕ್ಕೆ ನಾವು ಬರಲಿಲ್ಲ.
ಯಾರು?
ನಿಮ್ಮ ಸೊಸೆ ಎಲ್ಲ ಬಂದಿದ್ದಾರಲ್ಲ, ನಾವು ವರ್ಷ ವರ್ಷ ಬರ್ತಿದ್ವಿ.
ಬರ್ಲಿ ಬರ್ಲಿ. ಯಾರನ್ನ?
ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ ಅವ್ರಿಗೆ ಫುಲ್ ನಾಚಿಕೆ ಆಗಿಬಿಟ್ಟು ನಾಚಿ ನೀರಾಗ್ಬಿಟ್ರು. ಸೊ ಕೆಳಗಡೆ ಬಂದೆ, ಸೊ ಏನಾದರೂ ಆಂಟಿಗೆ ಹೆಲ್ಪ್ ಮಾಡ್ಬೋದೇನೋ ಅಂತ ಕೇಳೋಣ ಅಂತ ಬರ್ತಾಯಿದ್ದೀನಿ. ಸೊ ನೋಡಿ ಎಲ್ಲರೂ ಫುಲ್ ಮೀಟಿಂಗಲ್ಲಿ ಬ್ಯುಸಿಯಾಗಿದ್ದಾರೆ, ಎಲ್ಲ ಮಾತಾಡ್ತಾಯಿದ್ರು. ಅವ್ರ ಜೊತೆಗೆ ನಾನು ಸ್ವಲ್ಪ ಜಾಯ್ನ್ ಆಗಿ ಸ್ವಲ್ಪ ಎಲ್ಲ ಮಾತಾಡ್ತಾ ಇದ್ವಿ. ಅಂದರೆ ನಾವು ಬಂದಾಗ ಇಲ್ಲಿ ಏನೂ ಇರಲಿಲ್ಲ, ಫುಲ್ ಖಾಲಿ ಖಾಲಿ ಇತ್ತು, ಹಾಗಾಗಿ ಅದನ್ನೇ ಮಾತಾಡ್ತಾ ಇದ್ವಿ.
ಕುತ್ಕೊಂಡು ಊಟಕ್ಕೆ ಅಂತ ಕಾಯ್ತಾ ಇದ್ದೀವಿ. ನೋಡಿ ನನ್ನ ಮಗ ಏನು
ಇದ್ದಾನೆ ಅಂತ ಎಲ್ಲರೂ ಅವರು ಬಿಸಿಲಿದ್ರು. ಇವನು ಕಂದ ಮೊಬೈಲ್ ಇಡು ಮನೆ, ಕಂದ ಇಡೋ ಮೊಬೈಲು. ನಾನು ನೋಡಿದ್ಯಾ? ಎಲ್ಲಿ ನೋಡಿದ್ಯಾ?
ಅಮ್ಮ ಅಮ್ಮ ಅಮ್ಮ, ಇವ್ ನೋಡು.
ನೋಡಿದ್ಯಾ?
ಇವಾಗ ಇವ್ ನೋಡು ಏನ್ ಮಾಡ್ತಾನೆ ಅಂತ. ಬೈಕ್ ನೀರೊಳಗ್ ಬೀಳ್ತಾನೆ ಅವನು, ಅದ್ರೊಳಗೆ ಹೋಗುತ್ತೆ.
ಏನು ಹೆಸರು ನಿಂದು? ಹ್ಞೂ, ಯಾವ ಸ್ಕೂಲು? ಬಾಯ್ಲಿ ಬಾರೋ ಇಲ್ಲಿ.
ಈ ಮಗುನೇ ನೋಡಿ ಸಾಂತಾ ಕ್ಲಾಸ್ ಮಾಡಿದ್ದು. ಅವನ ಜೊತೆ ಮಾತಾಡ್ತಿದ್ದಿದ್ದು ನೋಡಿ ನನ್ನ ಮಗಂಗೆ ಹೊಟ್ಟೆ ಕಿಚ್ಚಾಗ್ಬಿಟ್ಟು ಬಂದ್ಬಿಟ್ಟ, ಮೊಬೈಲ್ ತೋರಿಸ್ತೀನಿ ಅಂತ ಹೇಳಿ. ಪಾಪ ಅವ್ನು ಹೋಗಿದ್ದು ನನ್ನನ್ನು ಯೂಟ್ಯೂಬಲ್ಲಿ ನೋಡಿದಾನಂತೆ, ನಾನು ತೋರಿಸ್ತೀನಿ ಆಂಟಿ ಮೊಬೈಲ್ ನಮ್ಮ ಅಮ್ಮನ ಮೊಬೈಲಲ್ಲಿದೆ ತಂದು ತೋರಿಸ್ತೀನಿ ಅಂತ ಹೋಗಿ ಮೊಬೈಲ್ ತಂದ್ಕೊಂಡು ನೋಡ್ತಾ ಇದ್ದಾನೆ.
ಅಡುಗೆ ಮಾಡ್ಕೊಂಡು ಬಿಸಿ ಇದ್ದಾರೆ. ಸೊ ನಮ್ಗೆ ಇವತ್ತು ಫುಲ್ ಫ್ರೀ, ಯಾವಾಗ ಬಂದರೂ ಫುಲ್ ಬ್ಯುಸಿ ಇರ್ತದೆ, ಇವತ್ತೇ ಫ್ರೀ ಅಂತ ಇರೋದು. ಆಂಟಿನೇ ತಿರೋದು, ನೀವೇ ತಿರುತ್ತಿರೋದು ಮತ್ತೆ ಹೆಂಗೆ ಆಂಟಿ ಮಾಡ್ತಿರೋದು ಇವತ್ತು ಮುದ್ದೆ?
ಆಂಟಿ ಮುದ್ದೆ ಮಾಡೋದ್ರಲ್ಲಂತೂ ತುಂಬ ಎಕ್ಸ್ಪರ್ಟ್, ತುಂಬ ಚೆನ್ನಾಗಿ ಮಾಡ್ತಾರೆ ಮುದ್ದೆನ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ತುಂಬ ಸಾಫ್ಟಾಗಿ ಮಾಡ್ತಾರೆ. ಹಾಗಾಗಿ ಆಂಟಿನೇ ಮುದ್ದೆ ಮಾಡೋದಕ್ಕೆ ಅಂತ ಇಳ್ದಿದ್ದಾರೆ. ಇನ್ನೆಲ್ಲ ಅಡುಗೆ ಆಗಿದೆ. ಸೊ ಇನ್ನು ಬಿಸಿ ಬಿಸಿ ಊಟ ಟೈಮಿಗೆ ಮುದ್ದೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆವಾಗಷ್ಟೇ ಊಟ ರೆಡಿ ಮಾಡ್ಕೊಂಡ್ಬಿಟ್ಟು ಆವಾಗ ಮುದ್ದೆ ತಿರುಗ್ತಾಯಿದ್ರು. ಆಂಟಿ ಅಂಕಲ್ ಬಗ್ಗೆ ಅಂತೂ ಹೇಳಲೇಬೇಕು, ತುಂಬ ಅಂದರೆ ತುಂಬಾ ಪ್ರೀತಿ ತೋರಿಸ್ತಾರೆ, ತುಂಬಾ ಕ್ಲೋಸ್ ಇದ್ದಾರೆ. ನಾವು ಫಸ್ಟ್ ಟೈಮ್ ಬಂದಾಗ ತುಂಬ ಒಳ್ಳೆ ಇವ್ರು ಸಿಕ್ಕಿದ್ರು ನನಗಂತೂ. ಮನೆಗೆ ಹೋದಾಗ ನನ್ನ ಮಗು ಬೇರೆ, ನನಗೂ ಅವ್ನಿಗೂ ತುಂಬ ಚಿಕ್ಕವನವನು, ಅವನು ಅವಾಗಲೇ ಅವಾಗಷ್ಟೇ ಒಂದು ವರ್ಷದ ಮಗು ಅವನು. ಆಂಟಿ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ಅಂಕಲು ಅಷ್ಟೇ, ಅಂಕಲ್ಗಂತೂ ನಾವು ಏನೋ ಒಂಥರ ಪ್ರೀತಿ ತೋರಿಸ್ತಾರಪ್ಪ, ಅದಕ್ಕಿಂತ ನನಗೆ ಇನ್ನೇನು ಬೇಕು ಅಂತ ಅನಿಸಲ್ಲ. ಸೊ ಅದಕ್ಕೆ ನಾವು ಇಲ್ಲಿಗೆ ಬರ್ತೀವಿ, ಯಾವಾಗಲೂ ಬರ್ತಾ ಇರ್ತೀವಿ.
ಇವರೇ ನೋಡಿ ಮೇನ್ ಕುಕ್ ಇವತ್ತು.
ಊಟಕ್ಕೆಲ್ಲ ರೆಡಿ ಮಾಡಿದರು. ಸೊ ಸೌತೆಕಾಯಿ ಸಲಾಡ್ ಎಲ್ಲ ಇತ್ತು, ಹಾಗೆಯೇ ಮುದ್ದೆ, ಇಡ್ಲಿ ಮತ್ತು ಇದು ಎಲ್ಲ ಕಾಳೆಲ್ಲ ಹಾಕಿಬಿಟ್ಟು ಲಿವರ್ ಫ್ರೈ ಮಾಡಿದರು. ಲಿವರ್ ಅಂದರೆ ಗೊಜ್ಜು ಥರ ಮಾಡಿದರು, ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆಯೇ ಚಿಕನ್ ಫ್ರೈ ಇತ್ತು, ಮತ್ತು ಮಟನ್ ಸಾಂಬಾರು ಮಾಡಿದರು. ತುಂಬ ಚೆನ್ನಾಗಿತ್ತು ಎಲ್ಲ ಟೇಸ್ಟು. ಅದನ್ನೇ ಎಲ್ಲ ನೋಡ್ತಾಯಿದ್ದೆ, ವಿಡಿಯೋ ಹೇಳಿ ಮಾಡ್ತಾಯಿದ್ದೆ. ಹಾಗೆಯೇ ನಾನು ಊಟಕ್ಕೆ ಕೂತ್ಕೊಂಡೆ, ತುಂಬ ಹೊಟ್ಟೆ ಹಸ್ತಿತ್ತು. ಈ ಎರಡೂವರೆ ಮೂರು ಗಂಟೆ ಆಗಿಬಿಟ್ಟಿತ್ತು ಊಟ ಮಾಡಬೇಕಾದ್ರೆ. ಸೊ ವೈನೆಲ್ಲ ತರಿಸಿದ್ರು, ಡ್ರಿಂಕ್ಸ್ ಇತ್ತು, ಕುಡಿಯೋರೆಲ್ಲ ಕುಡಿಬೋದಾಗಿತ್ತು. ಸೊ ಹಾಗೆಯೇ ತಮಾಷೆ ಮಾಡಿಕೊಂಡು ಆಂಟಿ ಮಗನೂ ಸುಮ್ಮನೆ ವಿಡಿಯೋ ಮಾಡಿ ಆಂಟಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಎಲ್ಲರಿಗೂ ವೈನ್ ಹಾಕ್ತಾ ಇದ್ದಾರೆ.
ಇಲ್ಲಿ ಕಿಕ್ ಕೊಡು.
ಏನು ವೈನ್ ಇದು? ಏನು ವೈನ್ ಇದು? ಏನು ವೈನ್?
ಗ್ರೇಪ್ಸು.
ಹಾಂ ಹಾಂ ಹಾಂ.
ಚರ್ಚಲ್ಲಿ ಕೊಡ್ತಾರಲ್ಲ.
ಎತ್ ಕೊಟ್ಟಿಲ್ವಲ್ಲ ರೊಟ್ಟಿಯ? ಅದೇ ಹಿಂಗೆ ಎತ್ ಕೊಟ್ ಫಾದರ್ ಹಾಕ್ತಾರಲ್ಲ.
ಬರೀ ಕ್ರಿಶ್ಚಿಯನ್ಸಿಗೆ.
ಬೇಡ ನಂಗೆ. ಇಲ್ಲ ಇಲ್ಲ ಇಲ್ಲ.
ಬೈಕಲ್ಲಿ ಹೋಗುತ್ತೆ ಇದಾಗತ್ತೆ ಅಂತಲ್ಲ.
ಹಾಗೆಯೇ ಎಲ್ಲರೂ ಒಂದು ಕಡೆಯಿಂದ ಊಟ ಮುಗಿಸ್ಕೊತಾ ಇದ್ವಿ. ಹಾಗೆಯೇ ಆಂಟಿ ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಕಾಲೇಜಿಂದ. ಪಾಪ ಎಲ್ಲ ಸ್ಟೂಡೆಂಟ್ಸ್ಗಳು, ಹಾಸ್ಟೆಲಲ್ಲಿರೋ ಮಕ್ಕಳೆಲ್ಲ ಬಂದಿದ್ದರು. ಸೊ ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ಸುಮ್ಮನೆ ತಮಾಷೆ ಮಾಡಿಕೊಂಡು ಕಾಲು ಎಳ್ಕೊಂಡು ಕೂತ್ಕೊಂಡಿದ್ವಿ.
ಬಡ್ಸೋ ಹೋಗ್ಲಿ. ಹಾಂ, ನೀನೇ.
ಮತ್ತು ಅಲ್ಲಿಂದ ನಾವು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿದ್ರೆ ನನ್ನ ಮಗಂಗೆ ಸ್ವಲ್ಪ ಸ್ಕೂಲ್ಗೆ ಏನೇನೋ ಐಟಮ್ಸ್ ಎಲ್ಲ ತೊಗೊಳೋಕಿತ್ತು. ಹಾಗಾಗಿ ನಾವು ಊಟ ಮುಗಿಸ್ಕೊಂಡು ಆಲ್ರೆಡಿ ಒಂದು ನಾಲ್ಕು ಗಂಟೆ ನಾಲ್ಕೂವರೆನೇ ಆಗಿಬಿಟ್ಟಿತ್ತು ಎಲ್ಲ ಮುಗಿಬೇಕಾದ್ರೆ. ಅಲ್ಲಿಂದ ಅಷ್ಟೊತ್ತಿಗೆ ಹೊರಟ್ವಿ. ಸ್ವಲ್ಪ ಮುಗಿಸ್ಕೊಬಿಟ್ಟು ಮತ್ತೆ ನೈಟ್ ಬರೋಣ ಅಂದರೆ ಅಂಕಲ್ ಆಂಟಿ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಇಲ್ಲೇ ಇರಿ ಇಲ್ಲೇ ಇರಿ ಅಂಥೇಳಿ. ನಮ್ಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಕೆಲಸ ಮುಗಿಸ್ಕೊಂಡು ಬರ್ತೀವಿ, ನೈಟ್ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಆದರೆ ನನ್ನ ಮಗಂಗೆ ಬರೋಕ್ಕೇ ಇಷ್ಟ ಇಲ್ಲ, ಒತ್ತಾಯದಲ್ಲಿ ಕರ್ಕೊಂಡು ಹೋಗಬೇಕಾಗಿದೆ. ಅವ್ನಿಗೆ ಬೇರೆ ಕ್ರಿಸ್ಮಸ್ ಟ್ರೀ ಎಲ್ಲ ನೋಡ್ಕೊಬಿಟ್ಟಿದ್ದಾನಲ್ಲ, ನಂಗೆ ಕ್ರಿಸ್ಮಸ್ ಟ್ರೀ ಕೊಡಿಸು ಅಂತೇಳಿ ಹಠ.
ಆಂಟಿ ಕೇಳಬೇಕು.
ನಾವು ಸಂಜೆ ಬರೋಣಂತೆ ಬಾ.
ಬಾ.
ಸಂಜೆ ಮತ್ತೆ ಬರೋಣ, ಸಂಜೆ ಮತ್ತೆ ಬರೋದು ಇಲ್ಲಿಗೆ.
ಇಲ್ಲಿಗೆ ಯಾಕೆ?
ಸುಮ್ಮನೆ ಬಾ ಬೇಗ.
ಅಮ್ಮ, ಕ್ರಿಸ್ಮಸ್ ಟ್ರೀ ಬೇಕು.
ಇನ್ನೂ ಅವ್ರದ್ದು ಹಬ್ಬ ಆಗಿಲ್ಲ, ಇನ್ನೂ ಹಬ್ಬ ಸಂಜೆ ತನಕ ಇದೆ. ಬೇಗ ಹಬ್ಬ ಹೋಗುತ್ತೆ ಬಾಬು. ಬಾಯ್, I am going. ಮತ್ತೆ ಬಾ ಬೇಗ.
ನಾನು ಅಂಗಡಿ
ಛೀ, ಹೋಗೋ, ಚಪ್ಪಲಿ ಸ್ಲಿಪ್ಪು, ಶೂ ಹಾಕು.
ವೇಟ್ ಮಾಡು.
ಸೊ ನಮ್ಮ ಕೆಲಸ ಎಲ್ಲ ಮುಗೀತು. ಮುಗಿದು ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ಅಂಕಲ್ಗೆ ನಮ್ಮ ಮಲೆನಾಡು ಸೈಡು ಅಕ್ಕಿ ರೊಟ್ಟಿ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅಕ್ಕಿ ರೊಟ್ಟಿ ಮತ್ತು ಸಾಂಬಾರು ಎಲ್ಲ ಇತ್ತು. ಹಾಗಾಗಿ ನನಗೆ ಜಾಸ್ತಿ ಸೇರಲಿಲ್ಲ. ಸೊ ಅದಕ್ಕೆ ಒಂದು ರೊಟ್ಟಿ ಒಂದು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ನಮ್ಮದೆಲ್ಲ ಊಟ ಆಯಿತು ನೋಡಿ, ಅಲ್ಲಿ ನಮ್ಮ ಮನೆಯವರೆಲ್ಲ ಕೂತ್ಕೊಂಡಿದ್ದಾರೆ. ಹಾಗೆಯೇ ಸ್ವಲ್ಪ ಅವನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹಾಗೆಯೇ ಸ್ವಲ್ಪ ಸುಮ್ಮನೆ ಕೂತ್ಕೊಂಡು ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡಿದ್ವಿ.
ಆಂಟಿ ಮತ್ತೆ ರೊಟ್ಟಿ ಮಾಡ್ತೀನಿ. ನಾನು ಇದು ಮಾಡಲಾ?
ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.